ನಮಸ್ಕಾರ ಸ್ನೇಹಿತರೆ, welcome to our channel. ನಾನು ಡಾಕ್ಟರ್ ವಿನಾಯಕ್. ಇವತ್ತು ನಾವು piles, fissure, fistula ಸೇರಿದಂತೆ ಗುದ ಸಂಬಂಧಿತ ಕಾಯಿಲೆಗಳ ಕಾರಣಗಳ, ಲಕ್ಷಣಗಳು, ಚಿಕಿತ್ಸೆ ಮತ್ತು ಆಯುರ್ವೇದ ಹಾಗೂ ಶಸ್ತ್ರಚಿಕಿತ್ಸೆ ಕುರಿತು ಉಪಯುಕ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನಿತರಿಗೆ ಶೇರ್ ಮಾಡಿ. ಇದು ಗುದದ್ವಾರದ ಹತ್ತಿರ ಆಗುವ ರೋಗಗಳ ಸಂಖ್ಯೆ. ಈ ಸಂಖ್ಯೆ ತುಂಬಾ ಜಾಸ್ತಿ. ಅದು piles ಆಗಿರ್ಬೋದು, fissure ಆಗಿರ್ಬೋದು, ಅಥವಾ ಫಿಸ್ಟುಲಾ ಆಗಿರ್ಬೋದು, ಅಥವಾ ಪ್ರೊಲ್ಯಾಪ್ಸ್ ಆಗಿರ್ಬೋದು, ಅಥವಾ ಏನಲ್ ವಾರ್ಟ್ ಕೂಡ ಆಗಿರ್ಬೋದು. ಸಂಕ್ಷಿಪ್ತವಾಗಿ ಹೇಳಬೇಕಾದರೆ ಮೊದಲನೇದಾಗಿ piles ಅಥವಾ ಹೆಮರಾಯ್ಡ್ಸ್. ಗುದದ್ವಾರದ ಒಳಗಡೆ ಅಥವಾ ಹೊರಗಡೆ ರಕ್ತನಾಳಗಳು ಉಬ್ಬುವುದರಿಂದ ಆಗುವ ನೋವು ಅಥವಾ ರಕ್ತಸ್ರಾವ. ಇದರಲ್ಲಿ ಕೆಲವು ರೋಗಿಗಳಿಗೆ ಪೈಲ್ ಗಂಟು ಹೊರಗಡೆ ಬರುತ್ತೆ, ಇಲ್ಲ ಅಂದರೆ ಒಳಗಡೆನೇ ಇರುತ್ತೆ. ಇನ್ನು ಕೆಲವರಿಗೆ ರಸ್ ರಕ್ತಸ್ರಾವ ಜಾಸ್ತಿ ಆಗುತ್ತೆ, ಇನ್ನು ಕೆಲವರಿಗೆ ಆಗುವುದೇ ಇಲ್ಲ. ಇನ್ನು ಎರಡನೇದಾಗಿ ಏನಲ್ fissure ಅಥವಾ fissure ಇನ್ ಏನೋ ಅಂತ ಏನು ಹೇಳ್ತೀವಿ, ಇದು ಗುದದ್ವಾರ ಭಾಗದಲ್ಲಿ ಚಿರುಗಾಯ ಅಥವಾ ಏನು ಹೇಳ್ತೀವಿ ಒಡೆತ, ಈ ಎನಲ್ ಕೆನಾಲಲ್ಲಿ ಸಣ್ಣ ಗಾಯ ಆಗಿರುತ್ತದೆ. ಇದರಿಂದ ನೋವು ಅಥವಾ ರಕ್ತಸ್ರಾವ ಇರುತ್ತೆ. ಗುದದ್ವಾರದ ಹೊರಗಡೆ ಸ್ಕಿನ್ ಟ್ಯಾಗ್ ಇರುತ್ತೆ, ಇನ್ನು ಕೆಲವರಲ್ಲಿ ಇರೋದಿಲ್ಲ. ಇದು ಕ್ರೋನಿಕ್ ಪೇಷಂಟ್ ಅಲ್ಲಿ ಸ್ಕಿನ್ ಟ್ಯಾಗ್ ಇರುತ್ತೆ, ಇನ್ನು ಅಕ್ಯೂಟ್ ಫಿಶರಲ್ಲಿ ಸ್ಕಿನ್ ಟ್ಯಾಗ್ ಇರೋದಿಲ್ಲ. ಇನ್ನು ಮೂರನೇದಾಗಿ ಏನಲ್ ಫಿಸ್ಟುಲಾ. ಗುದದ್ವಾರ ಭಾಗದಲ್ಲಿ ಒಣಹರಿವಿನ ಅಥವಾ ಫಸ್ಟ್ ಡಿಸ್ಚಾರ್ಜ್ ಅಂತ ಏನು ಹೇಳ್ತೀವಿ, ಈ ರೋಗದಲ್ಲಿ ಗುದದ್ವಾರದ ಹತ್ತಿರ ಒಂದು ಟ್ರ್ಯಾಕ್ ರೆಡಿ ಆಗಿರುತ್ತೆ. ಈ ಟ್ರ್ಯಾಕಿಂದ ಫಸ್ಟ್ ಡಿಸ್ಚಾರ್ಜ್ ಕಂಟಿನ್ಯೂಸ್ ಆಗಿ ಇರುತ್ತೆ. ಕೆಲವೊಬ್ಬರಿಗೆ ಐದು ದಿನಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ, ಇಲ್ಲ ತಿಂಗಳಿಗೆ ಒಂದು ಸರಿ, ಇಲ್ಲ ಆರು ತಿಂಗಳಿಗೆ ಒಂದು ಸರಿ ಕೂಡ ಫಸ್ಟ್ ಡಿಸ್ಚಾರ್ಜ್ ಆಗ್ಬೋದು. ನಾಲ್ಕನೆಯದಾಗಿ ಏನಲ್ ಆಬ್ಸೆಸ್ ಅಂದರೆ ಪಸ್ ತುಂಬಿರುವಂಥ ಒಂದು ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ. ಇದು ಫಿಸ್ಟುಲಾ ಅದರ ಒಂದು ಪ್ರೀವಿಯಸ್ ಸ್ಟೇಜ್ ಅಂತಲೇ ಹೇಳ್ಬೋದು. ಇನ್ನು ಐದನೇದಾಗಿ ಪ್ರೊಲ್ಯಾಪ್ಸ್ ಆಫ್ ರೆಕ್ಟಮ್ ಅಥವಾ ರೆಕ್ಟಲ್ ಪ್ರೊಲ್ಯಾಪ್ಸ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಮ್ಯೂಕೋಸಲ್ ಮೆಂಬ್ರೇನ್ ಪೂರ್ತಿಯಾಗಿ ಏನಲ್ ಕೆನಲಿಂದ ರೌಂಡ್ ಶೇಪಲ್ಲಿ ಹೊರಗಡೆ ಬಂದಿರುತ್ತೆ. ಇನ್ನು ಕೊಂಡೈಲೋಮ ಅಥವಾ ಏನಲ್ ವಾರ್ಟ್ಸ್ ಅಂತ ಏನು ಹೇಳ್ತೀವಿ, ಈ ವ ಇದು ವೈರಲ್ ಸೋಂಕಿನಿಂದ ಉಂಟಾಗುವ ಗಂಟು ಅಥವಾ ಮೊಡವೆಗಳು. ಇನ್ನು ಕೊನೆಯದಾಗಿ ಕ್ಯಾನ್ಸರ್ ಆಫ್ ಏನಸ್ ಅಥವಾ ಏನಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಇದು ಗುದದ್ವಾರದ ಕ್ಯಾನ್ಸರ್ ಅಪರೂಪವಾಗಿ ಸಂಭವಿಸಬಹುದು. ಇಲ್ಲಿ ಯಾವುದೇ ಥರ ಮೂಲವ್ಯಾಧಿ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗುವುದಿಲ್ಲ. ಅಕಸ್ಮಾತ್ ಆದರೂ ಕೂಡ ಅದು ತುಂಬಾ ಕಮ್ಮಿ. ಇನ್ನು ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಫಂಗಸ್ ಸೋಂಕಿನಿಂದ ಕೂಡ ಕೆಲವು ಅನೇಕ ರೋಗಗಳು ಉಂಟಾಗುತ್ತವೆ. ಇಲ್ಲಿಯವರೆಗೆ ಗುದಗತ ರೋಗಗಳಾದ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಏನಲ್ fissure ಬಗ್ಗೆ ಸಂಪೂರ್ಣವಾಗಿ, fissure ಅಂದರೆ ಮಲದ್ವಾರ ಅಥವಾ ಏನಸ್ ಭಾಗದಲ್ಲಿ ಬಿರುಕು ಅಥವಾ ಗಾಯ ಆಗುವುದು. ಇದು ಶೌಚ ಸಮಯದಲ್ಲಿ ತೀವ್ರವಾದ ನೋವಿಗೆ ಕಾರಣವಾಗುತ್ತದೆ. ಈ ಫಿಶರ್ಗೆ ಕಾರಣಗಳು ಮೊದಲನೇದಾಗಿ ಮಲದೃಢತೆ ಅಥವಾ ಕಾನ್ಸ್ಟಿಪೇಷನ್ ಅಂತ ಏನು ಕರಿತೀವಿ. ಈ ಕಾನ್ಸ್ಟಿಪೇಷನ್ ಮಲದ್ವಾರದ ಸಂಬಂಧಿತ ಕಾಯಿಲೆಗಳ ರೋಗಕ್ಕೆ ಒಂದು ಕಾಮನ್ ಆಗಿ ರೀಸನ್ ಆಗಿರುತ್ತದೆ. ಇನ್ನು ಬಲವಂತವಾಗಿ ಮಲ ತಳ್ಳುವುದು ಅಥವಾ ಏನು ಹೇಳ್ತೀವಿ ಸ್ಟ್ರೈನಿಂಗ್ ಅಂತ ಏನು ಹೇಳ್ತೀವಿ. ಈ ಟೈಮಲ್ಲಿ ಏನಲ್ ಕೆನಲ್ ಹತ್ತಿರದ ಟಿಶ್ಯೂ ಅಥವಾ ಚರ್ಮಕ್ಕೆ ಗಾಯ ಆಗಿ ಅದರಿಂದ ತೀವ್ರವಾದ ನೋವು ಅಥವಾ ರಕ್ತಸ್ರಾವ ಆಗುವ ಚಾನ್ಸಸ್ ಇರುತ್ತೆ. ಇನ್ನು ಅತಿಯಾದ ಖಾರ ಅಥವಾ ಮಸಾಲೆ ಪದಾರ್ಥಗಳ ಸೇವನೆಯಿಂದ fissure ಆಗುವ ಚಾನ್ಸಸ್ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಗರ್ಭಾವಸ್ಥೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಏನಂತ ಹೇಳ್ತೀವಿ, ಈ ಟೈಮಲ್ಲಿ ಏನಲ್ ಕೆನಾಲ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ಈ fissure ಆಗಲಿ piles ಆಗಲಿ ಕಾಯಿಲೆಗಳು ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಈ ಏನಲ್ ಫಿಶರ್ನ ಲಕ್ಷಣಗಳು, ಮೊದಲನೇದಾಗಿ ನೋವು. ರೋಗಿಗೆ ಮಲವಿಸರ್ಜನೆ ಮಾಡುವಾಗ ಕಟಿಂಗ್ ಟೈಪ್ ಆಫ್ ಪೇನ್ ಅಥವಾ ಏನಂತೀವಿ ಹರಿದು ಹೋಗುವಂತಹ, ಚರ್ಮ ಹರಿಯುವಂತಹ ನೋವು ಇರುತ್ತದೆ. ಕೆಲವೊಮ್ಮೆ ಎಷ್ಟು ನೋವು ಇರುತ್ತೆ ಅಂತ ಹೇಳಿದರೆ ಮಲವಿಸರ್ಜನೆ ಹೋಗಬೇಕಾಗುತ್ತೆ ಅಂತ ಕಾರಣಕ್ಕೆ ರೋಗಿ ಊಟ ಸಹ ತೆಗೆದುಕೊಳ್ಳುವುದಿಲ್ಲ, ಏಕೆಂದರೆ ಅಷ್ಟು ನೋವು ಈ fissure ಏನೋ ಅಲ್ಲಿ ಕಂಡು ಬರುತ್ತದೆ. ಇನ್ನು ರಕ್ತಸ್ರಾವ, ಬ್ಲೀಡಿಂಗ್ ಅಂತ ಏನು ಹೇಳ್ತೀವಿ, ಮಲದೊಂದಿಗೆ ರಕ್ತಸ್ರಾವ ಇರುತ್ತದೆ. ಕೆಲವು ಪೇಷಂಟ್ಗಳಲ್ಲಿ ಸ್ಟ್ರೀಕ್ಸ್ ಆಫ್ ಬ್ಲಡ್ ಅಂತ ಏನು ಹೇಳ್ತೀವಿ, ಈ ಮಲ ವಿಸರ್ಜನೆ ಆದಾಗ ಅದರ ಮೇಲೆ ಸಣ್ಣದಾಗಿ ರಕ್ತ ಅಂಟಿಕೊಳ್ಳುವುದು ಸಾಮಾನ್ಯವಾಗಿ ಟಿಶ್ಯೂ ಪೇಪರ್ ಅಥವಾ ಮಲದ ಮೇಲೆ ಕಾಣುತ್ತದೆ. ಈ fissure ಇನ್ ಏನೋ ಅಲ್ಲಿ ತುಂಬ ರಕ್ತಸ್ರಾವ ಇರುವುದಿಲ್ಲ ಆ್ಯಸ್ ಕಂಪೇರ್ಡ್ ಟು piles. ಮತ್ತು ಏನಸ್ ಸುತ್ತಲಿನ ಉರಿಯೂತ ಅಥವಾ ಇಚಿಂಗ್ ಕೂಡ ಇರುತ್ತೆ. ಇನ್ನು ಕೆಲವರಲ್ಲಿ fissure ಗಾರ್ಡ್ ಅಥವಾ ಸೆಂಟಿನಲ್ ಟ್ಯಾಗ್ ಅಂತ ಏನು ಹೇಳ್ತೀವಿ, ಇದು ದೀರ್ಘಕಾಲದ ಫಿಶರ್ನಲ್ಲಿ ಬಾಹ್ಯ ಭಾಗದಲ್ಲಿ ಸಣ್ಣ ಮೊಳಕೆ ಬರುವ ಸ್ಥಿತಿ ಅಥವಾ ಗುದದ್ವಾರದ ಹತ್ತಿರ ತೀವ್ರ ಸ್ಪರ್ಶ ವೇದನೆ ಅಥವಾ ಟೆಂಡರ್ನೆಸ್ ಅಥವಾ ಪೇನ್ ಜಾಸ್ತಿ ಇರುತ್ತೆ. ಸೋಂಕಾಗಿರುವ fissure ಪ್ರದೇಶ ತುಂಬ ಸೂಕ್ಷ್ಮವಾಗಿರುತ್ತೆ. ಕೆಲವೊಂದು ಸಾರಿ ಹೊರಗಡೆ ಬಂದಿರುವ ಟ್ಯಾಗ್ ಅಂತ ಏನು ಹೇಳ್ತೀವಿ ಅಥವಾ ಸ್ಕಿನ್ ಟ್ಯಾಗ್, ಅದು ಇನ್ಫ್ಲಮೇಷನ್ ಆಗಿ ತುಂಬ ನೋವು ಕಾಣಿಸಿಕೊಳ್ಳುತ್ತೆ. ಮಲವಿಸರ್ಜನೆಗೆ ಭಯ ಏನಂತ ಹೇಳಿದರೆ ನೋವಿನಿಂದ ಶೌಚವನ್ನು ಹಿಮ್ಮೆಟ್ಟಿಸುವ ಮನಸ್ಥಿತಿ. ಇನ್ನು fissure ಇನ್ ಏನೋ ಪ್ರಕಾರಗಳನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಎರಡು ಪ್ರಕಾರಗಳು, ಅಕ್ಯೂಟ್ fissure ಮತ್ತು ಕ್ರೋನಿಕ್ fissure. ಈ ಅಕ್ಯೂಟ್ ಫಿಶರಲ್ಲಿ ಇತ್ತೀಚೆಗೆ ಉಂಟಾದ ಬಿರುಕು, ತೀವ್ರವಾದ ನೋವು ಇರುತ್ತದೆ. ಇಲ್ಲಿ ಮಲವಿಸರ್ಜನೆಯ ಸಮಯದಲ್ಲಿ ರಕ್ತಸ್ರಾವ ಇರುತ್ತದೆ. ಇನ್ನು ಎರಡನೇದಾಗಿ ಕ್ರೋನಿಕ್ fissure, ದೀರ್ಘಕಾಲದಿಂದ ಇರುವ ಬಿರುಕು ಅಥವಾ ಈ ಅಕ್ಯೂಟ್ ಫಿಶರ್ನ ನೀವು ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದರೆ ಇದು ಕ್ರೋನಿಕ್ fissure ಆಗಿ ಪರಿವರ್ತನೆಗೊಳ್ಳುತ್ತದೆ. ಇದರಲ್ಲಿ ಸೆಂಟ್ರಲ್ ಟ್ಯಾಗ್ ಅಂದರೆ ಚರ್ಮದ ಚಿಕ್ಕ ಭಾಗ ಹೊರಗಡೆ ಬಂದಿರುತ್ತೆ. ಇಲ್ಲಿ ನೋವಿನ ತೀವ್ರತೆ ಕಮ್ಮಿಯಾಗಿರುತ್ತದೆ as compared to acute fissure. ಇನ್ನು fissure ಇನ್ ಏನೋ ಕಾಂಪ್ಲಿಕೇಶನ್ ಏನಂತ ತಿಳಿದುಕೊಳ್ಳೋಣ. ಕ್ರೋನಿಕ್ fissure, ಇದರಲ್ಲಿ ದೀರ್ಘಕಾಲ ಬಿರುಕು ಗುಣವಾಗದೆ ಮುಂದುವರಿಯುವುದು. ಇದರಲ್ಲಿ ನಿಮಗೆ ಏನು ಹೇಳ್ತೀವಿ, ಸ್ಕಿನ್ ಟ್ಯಾಗ್ ಅಂದರೆ ಹೊರಗಡೆ ಚರ್ಮ ಹೊರಗಡೆ ಬಂದಿರುತ್ತೆ. ಇದಕ್ಕೆ ನಾವು ಸೆಂಟ್ರಲ್ ಟ್ಯಾಗ್ ಅಂತ ಕರಿತೀವಿ ಅಥವಾ ಸೆಂಟ್ರಲ್ ಪೈಲ್ ಅಂತಾನೂ ಹೇಳ್ಬೋದು. ಇನ್ನು ಹೈಪರ್ಟ್ರೋಫಿಡ್ ಪ್ಯಾಪಿಲಾ, ಇದು ಫಿಶರ್ನ ಹೊರಭಾಗದಲ್ಲಿ ಸೆಂಟ್ರಲ್ ಟ್ಯಾಗ್ ಇರುತ್ತೆ ಮತ್ತು ಒಳಭಾಗದಲ್ಲಿ ಹೈಪರ್ಟ್ರೋಫಿಡ್ ಪ್ಯಾಪಿಲೆ ಅಂದರೆ ಸಣ್ಣ ಪ್ಯಾಪಿಲೆ ಥರ ಬೆಳೆದಿರುತ್ತೆ. ಇದು ಒಂದು ಕಾಂಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಮತ್ತು ಏನಲ್ ಸ್ಟಿನೋಸಿಸ್ ಅಥವಾ ಗುದದ್ವಾರ ಕುಗ್ಗುವಿಕೆ ಅಥವಾ ಮಲವಿಸರ್ಜನೆ ಮಾಡುವಾಗ ಇದು ತುಂಬಾ ಕಷ್ಟ ಆಗುತ್ತೆ. ಇದರಲ್ಲಿ ನಾವು ಸ್ಟ್ರಿಕ್ಚರ್ ಆಫ್ ಏನಸ್ ಅಂತಲೂ ಹೇಳ್ಬೋದು. ಫಿಸ್ಟುಲಾ ಇನ್ ಏನೋ, ಈ ಕ್ರೋನಿಕ್ ಫಿಶರಲ್ಲಿ ದೀರ್ಘಕಾಲ fissure ಇನ್ಫೆಕ್ಷನ್ನಿಂದ ಫಿಸ್ಟುಲಾ ಕೂಡ ಆಗುವ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ಮಲವಿಸರ್ಜನೆ ಭಯ, ಒಂಥರ ಸೈಕಾಲಜಿಕಲ್ ಫಿಯರ್ ಆಫ್ ಡೆಫಿಕೇಶನ್ ಅಂತಲೇ ಹೇಳ್ಬೋದು. ತೀವ್ರ ನೋವಿನಿಂದ ಪೇಷಂಟ್ ಮಲವಿಸರ್ಜನೆ ಭಯ ಹೆಚ್ಚಾಗಿರುತ್ತದೆ.
ಈ ಕಾರಣಗಳಿಂದಲೇ ಅಕ್ಯೂಟ್ ಫಿಶರ್ನು ತಕ್ಷಣ ಚಿಕಿತ್ಸೆ ಕೊಡದೇ ಬಿಟ್ಟರೆ ಕ್ರೋನಿಕ್ ಆಗಿ ಇಂತಹ ಜಟಿಲತೆಗಳನ್ನು ಉಂಟು ಮಾಡುತ್ತದೆ. ಇನ್ನು ಮುಂದೆ ಆಯುರ್ವೇದ ಚಿಕಿತ್ಸೆಗಳು. ಮೊದಲನೇದಾಗಿ ಆಹಾರದ ನಿಯಮ ಅಥವಾ ಡಯಟರಿ ಅಡ್ವೈಸ್. ಇದರಲ್ಲಿ ನೀವು ತಾಜಾ ಹಣ್ಣುಗಳು ಅಥವಾ ಪಪಾಯ, ದ್ರಾಕ್ಷಿ, ಇನ್ನು ಎಳನೀರು ಈ ತರ ನೀವು ತೆಗೆದುಕೊಳ್ಬಹುದು. ಅಥವಾ ಹಸಿರು ತರಕಾರಿಗಳು, ಹೆಚ್ಚು ನೀರು ಕುಡಿಯುವುದು ಅಥವಾ ಮಸಾಲೆ ಜಂಕ್ ಫುಡ್ಗಳನ್ನು ತಪ್ಪಿಸುವುದು. ಕಾಮನ್ ಆಗಿ ಹೇಳಬೇಕಾದ್ರೆ ನೀವು ಫೈಬರ್ ರಿಚ್ ಡಯಟ್ನ ತಗೋಬೇಕಾಗುತ್ತೆ. ಮತ್ತೆ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯನ್ನು ಕಮ್ಮಿ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇನ್ನು ಔಷಧಿಗಳು, ಮೊದಲನೇದಾಗಿ ತ್ರಿಫಲಾ ಚೂರ್ಣ. ತ್ರಿಫಲಾ ಚೂರ್ಣದ ಉಪಯೋಗಗಳು ತುಂಬಾನೇ ಇದೆ. ಈ ಡಿಸೀಸಲ್ಲಿ ನೀವು ಇದನ್ನು ಕಾನ್ಸ್ಟಿಪೇಷನ್ ತಡೆಯಲು ಉಪಯೋಗಿಸ್ಬೋದು. ಇನ್ನು ಸ್ಥಾನಿಕ ಚಿಕಿತ್ಸೆ, ಇದರಲ್ಲಿ ನೀವು ಸಿಟ್ಸ್ ಬಾತ್ ಆಗಿರ್ಬೋದು. ಸಿಟ್ಸ್ ಬಾತ್ ಅಂದರೆ ಒಂದು ಟಬ್ನಲ್ಲಿ ಉಗುರು ಬೆಚ್ಚಗೆ ನೀರು ತಗೊಂಡು ಅದರಲ್ಲಿ ನೀವು ಒಂದು ಐದರಿಂದ ಹತ್ತು ನಿಮಿಷ ಕುಳಿತುಕೊಳ್ಳೋದ್ರಿಂದ ನೋವಿನ ಅನುಭವ ತುಂಬಾ ಕಮ್ಮಿ ಆಗುತ್ತೆ. ಇದರ ನಂತರ ನೀವು ತೈಲಧಾರಣೆ ಅಥವಾ ಲೋಕಲ್ ಅಪ್ಲಿಕೇಶನ್ ಅಥವಾ ಕ್ರೀಮ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ತೈಲಧಾರಣೆ ಅಥವಾ ಪಿಚ್ಚು ಅಂತ ಹೇಳ್ಬೋದು. ಜಟಮಾಂಸಿ ತೈಲ ಆಗಿರ್ಬೋದು, ಎಷ್ಟಿಮಧು ಎಷ್ಟಿಮಧು ತೈಲ ಆಗಿರ್ಬೋದು, ಇಲ್ಲ ಜಾತಿ ತೈಲ ಆಗಿರ್ಬೋದು. ಇದನ್ನು ನೀವು ಅಲ್ಲಿ ಪಿಚ್ಚು ಅಂತ ಹೇಳಿದ್ರೆ ಒಂದು ಸಣ್ಣ ಕಾಟನ್ನಲ್ಲಿ ಆ ತೈಲವನ್ನು ತೆಗೆದುಕೊಂಡು ಆ ಜಾಗದಲ್ಲಿ ಇಟ್ಟುಕೊಳ್ಳುವಂಥ ಪ್ರೊಸೀಜರ್ ಅಂತ ಹೇಳ್ಬೋದು. ಮತ್ತು ಇನ್ನು ಪೇನ್ ಮ್ಯಾನೇಜ್ಮೆಂಟ್ ಸಲುವಾಗಿ ನೀವು ನೋವನ್ನು ಕಡಿಮೆ ಮಾಡುವಂಥ ಕ್ರೀಮ್ಗಳನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಈ ಯಾವುದೇ ಕ್ರೀಮ್ ಅಥವಾ ಯಾವುದೇ ಮೆಡಿಸಿನ್ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಹತ್ತಿರದ ನುರಿತ ವೈದ್ಯರಿಂದ ಸಲಹೆಯನ್ನು ತೆಗೆದುಕೊಳ್ಳೋದು ತುಂಬಾ ಉತ್ತಮ. ಇನ್ನು ಫಿಶರಿನ್ ಏನೋ ತಡೆಗಟ್ಟಲು ಕಾಮನ್ ಆಗಿ ನೀವು ಮಲದೃಢತೆ ಅಥವಾ ಕಾನ್ಸ್ಟಿಪೇಷನ್ ತಪ್ಪಿಸಬೇಕು ಅಥವಾ ಉತ್ಕೃಷ್ಟ ಆಹಾರ ಕ್ರಮವನ್ನು ಅನುಸರಿಸಬೇಕು. ಆ ದೇಹವನ್ನು ರೀಹೈಡ್ರೇಟ್ ಅಥವಾ ನೀರು ಜಾಸ್ತಿ ಕುಡಿಯೋದ್ರಿಂದ ಮತ್ತು ಹಸಿರು ತರಕಾರಿ ತಿನ್ ತಿನ್ನೋದ್ರಿಂದ ಅಥವಾ ಮೂಲಂಗಿ, ಸೌತೆಕಾಯಿ ಈ ಥರದ ತರಕಾರಿಗಳನ್ನು ಸೇವಿಸುವುದರಿಂದ ಅಥವಾ ಫೈಬರ್ ಡಯಟ್ ಅನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಅಥವಾ ಏನು ಹೇಳ್ತೀವಿ ಮಲಬದ್ಧತೆಯನ್ನು ಕಮ್ಮಿ ಮಾಡ್ಬೋದು. ಮತ್ತು ಮಲ ವಿಸರ್ಜನೆ ಸಮಯದಲ್ಲಿ ತುಂಬಾ ಪ್ರೆಷರ್ ಹಾಕೋದನ್ನು ತಪ್ಪಿಸಿ. ನಿಯಮಿತ ವ್ಯಾಯಾಮ ಚಿಕಿತ್ಸೆ ಆಯ್ಕೆ ಮಾಡುವ ಮೊದಲು ಅನುಭವಿ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಿ. ಇನ್ನು ಈ ಫಿಶರಿನ್ ಏನೋಲ್ಲಿ ಸರ್ಜಿಕಲ್ ಟ್ರೀಟ್ಮೆಂಟ್, ಮೊದಲನೇದಾಗಿ ಲ್ಯಾಟ್ರಲ್ ಇಂಟರ್ನಲ್ ಸ್ಪಿಂಕ್ಟ್ರಾಟಮಿ. ಇದರಲ್ಲಿ ಗುದದ್ವಾರದ ಹತ್ತಿರದ ಇಂಟರ್ನಲ್ ಸ್ಪಿಂಕ್ಟರ್ನ ಕಟ್ ಮಾಡುವ ಮೂಲಕ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಫಿಶರಿಂದ ಏನು ಸ್ಟ್ರಿಕ್ಚರ್ ಆಗಿರುತ್ತೆ ಅಥವಾ ಏನಲ್ ಕೆನಾಲ್ ಸಣ್ಣದಾಗಿರುತ್ತೆ, ಅದನ್ನು ಸಡಿಲ ಮಾಡುವಂಥ ಒಂದು ಪ್ರೊಸೀಜರ್. ಈ ಪ್ರೊಸೀಜರ್ ಸಾಮಾನ್ಯವಾಗಿ ಹೆಚ್ಚು ಉಪಯುಕ್ತ ಮತ್ತು ಹೆಚ್ಚು ಬಳಸುವ ವಿಧಾನವಾಗಿದೆ. ಮತ್ತು ಇದರಿಂದ ಮತ್ತೆ ರೀ ರಿಕರೆನ್ಸ್ ಅಂತ ಏನು ಹೇಳ್ತೀವಿ, ಮತ್ತೆ ಆಗುವ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಫಿಶರೆಕ್ಟಮಿ, ಕ್ರೋನಿಕ್ ಫಿಶರ್ ಇದ್ದಾಗ ಸೆಂಟ್ರಲ್ ಟ್ಯಾಗ್ ಮತ್ತು ಫಿಶರ್ ಬೆಡ್ನ ಟೋಟಲ್ ಆಗಿ ನಾವು ಎಕ್ಸಿಜನ್ ಮಾಡ್ತೀವಿ, ಅಂದರೆ ಹೊರತೆಗಿತೀವಿ. ಇನ್ನೂ ಒಂದು ಚಿಕಿತ್ಸೆಯಾದ ಬೋಟಾಕ್ಸ್ ಇಂಜೆಕ್ಷನ್ ಅಂತ ಏನು ಹೇಳ್ತೀವಿ, ಈ ಇಂಜೆಕ್ಷನಿಂದ ಗುದ ಸ್ಪಿಂಕ್ಟರ್ ಪೇಶಿಗೆ ಬೊಟಲಿನ್ ಇಂಜೆಕ್ಷನ್ ಮಾಡುವ ಮೂಲಕ ಪೇಶಿಯ ತಾಳ್ಮೆಯನ್ನು ಶಮನಗೊಳಿಸುತ್ತದೆ. ಇದು ತಾತ್ಕಾಲಿಕ ಪರಿಹಾರವಾಗಿದೆ, ಕೆಲವೊಮ್ಮೆ ಪುನಃ ಬೇಕಾಗಬಹುದು. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅದರ ಮೇಲೆ ಡೀಟೇಲ್ ಆಗಿ ವಿಡಿಯೋ ಏನಾದರೂ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣ.